ಎಲ್ಲರೂ ಹೇಗಿದ್ದೀರಾ? Welcome back my channel. Makara Sankranti ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡೋಣ. ನೀನು ಹೇಳು ಹೇಳು.
ಬೆಳ್ಳ ತಿಂದೆ ಅಲ್ಲ ಬೇಡ.
ಹಾಂ, ಮಕರ ಸಂಕ್ರಾಂತಿ ಹಬ್ಬದ ಹ್ಯಾಪಿ ಸಂಕ್ರಾಂತಿಯನ್ನು.
ಹ್ಯಾಪಿ ಸಂಕ್ರಾಂತಿ.
ಹ್ಞೂ, ನೀ ಹೇಳು ಜೇಶ್.
ಮಕರ ಸಂಕ್ರಾಂತಿ.
ಇಲ್ಲಿ ಬಾ, ಇಲ್ಲಿ ಬಾ, ಕಾಣಲ್ಲ.
ಮಕರ ಸಂಕ್ರಾಂತಿ ಶುಭಾಶಯಗಳು.
ಹ್ಞೂ, ಎಳ್ಳು ಬೆಲ್ಲ ತಿಂದು
ಎಳ್ಳು ಬೆಲ್ಲ ತಿಂದು ಚಲೋ ಚಲೋ ಮಾತಾಡ್ರಿ, ಮಾತಾಡೋಣ.
ಮಾತಾಡೋಣ. ಎಲ್ಲೋಗೋಣ?
ಅಲ್ಲೇ ದೊಡ್ಡ ಮನೆಗೆ.
ದೊಡ್ಡ ಮನೆಗೆ ಹೋಗೋಣ.
ಹ್ಞೂ,
ಏನು ಮಾಡ್ತಿ ಅಲ್ಲಿ ಹೋಗಿ?
ಕೊಟ್ಬಿಡ್ತೀವಿ.
ಏನು ಕೊಡ್ತಿ?
ಎಳ್ಳು ಬೆಲ್ಲ ಎಳ್ಳು ಬೆಲ್ಲ ಕೊಡ್ತೀವಿ.
ಬನ್ನಿ ಗಾಯ್ಸನ್.
ಮನೆ ಕಾಸು.
ಹಾಂ, ಬನ್ನಿ, ಇವತ್ತು ಸಂಕ್ರಾಂತಿ ಸ್ಪೆಷಲ್ ವಟಾಣಿ ಸಾರು ಮಾಡೋಣ. ಆಮೇಲೆ ಸಂಕ್ರಾಂತಿ ಸ್ಪೆಷಲ್ ಏನೇನು ಅಡುಗೆ ಮಾಡುತ್ತೀನಿ ಅಂತ ತೋರಿಸ್ತೀನಿ.
ನಾನು ಕಾಯಿನ ಎರ್ಜ್ಕೊಂಡು ತೊಗೊಂಡಿದ್ದೀನಿ. ಇದನ್ನ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳೋಣ. ಫ್ರೈ ಮಾಡಿಕೊಂಡು ಸ್ವಲ್ಪ ಹಳದಿ ಪೌಡ್ರ್ ಹಾಕ್ಕೊಳೋಣ. ಹಳದಿ ಪೌಡ್ರ್ ಹಾಕ್ಕೊಂಡ್ಮೇಲೆ ಮತ್ತೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನಾವು ಇದನ್ನ. ಸ್ವಲ್ಪ ಸ್ಮೆಲ್ ಬರೋ ಮಟನೂ ಫ್ರೈ ಮಾಡ್ಕೋಬೇಕು. ನೋಡಿ, ಇದೀಗ ಆಗಿದೆ. ಇದನ್ನ ತಕ್ಕೋಬೇಕು ನಾವು ಬೇರೆದ್ರಲ್ಲಿ. ಒಂದು ಈರುಳ್ಳಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಇದಕ್ಕೆ ಮಸಾಲೆ ಕೊತ್ತಂಬರಿ ಕಾಳು, ಜೀರಿಗೆ, ಚಕ್ಕೆ, ಮರಾಠಿ ಮೊಗ್ಗು, ಪಲಾವ್ ಎಲೆ, ಏಲಕ್ಕಿ, ಮೆಣಸು, ಒಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಒಂದು ಐದರಿಂದ ಆರು. ಇದನ್ನು ನಾವು ಇದರಲ್ಲಿ ಹಾಕ್ಕೊಳೋಣ ಹುರ್ಕೊಳೋಕ್ಕೆ.
ಮಸಾಲಿನ ಮಸಾಲೆನ ಇದಕ್ಕೆ ಹಾಕ್ಕೋಬೇಕು ಈಗ.
ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಅದನ್ನ ನಾವು. ಸ್ವಲ್ಪ ಕರಿಬೇವು ಹಾಕ್ಕೊಳೋಣ. ಇದೀಗ ಆಗಿದೆ, ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಇದನ್ನು ಒಂದರಲ್ಲಿ ತಕ್ಕೋಬೇಕು. ಇದನ್ನು ಮಿಕ್ಸಿ ಮಾಡ್ಕೋಬೇಕು ನಾವು ಇದನ್ನ ಅಷ್ಟು. ನಾನು ಮಿಕ್ಸರ್ ಮಾಡ್ಕೊಂಡಿದ್ದೀನಿ. ಇಷ್ಟು ಸಣ್ಣ ಆದರೂ ಸಾಕು.
ಒಂದು ಡಬ್ರಿ ಇಟ್ಕೊಂಡು ಸ್ವಲ್ಪ ಎಣ್ಣೆ, ಎಣ್ಣೆ ಕಾದ್ಮೇಲೆ ಸಾಸಿವೆ. ನಾ ಇದಕ್ಕೆ ಒಗ್ಗರಣೆಗೆ ಟಮಾಟಿ, ಉಳ್ಳಾಗಡ್ಡೆ, ಹಸಿಮೆಣ್ಸಿನ್ಕಾಯಿ ಹಚ್ಕೊಂಡಿದ್ದೀನಿ. ಉಳ್ಳಾಗಡ್ಡಿ ಹಸಿಮೆಣ್ಸಿನ್ಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡ್ಮೇಲೆ ಟಮಾಟಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಇದಕ್ಕೆ ಏನೇನು ವೆಜಿಟೇಬಲ್ಸ್ ಬೇಕು ಅದನ್ನೆಲ್ಲ ಹಾಕ್ಕೋಬೇಕು. ಏನೇನಿದೆ ಅದೆಲ್ಲನೂ ಹಾಕ್ಕೊಳ್ಳಿ. ನಾ ಈಗ ವೆಜಿಟೇಬಲ್ಸ್ ಹಾಕ್ಕೊಂಡಿದ್ದೀನಿ. ಇದು ವೆಜಿಟೇಬಲ್ಸ್ ಬೇಗ ಮೆತ್ತಗಾಗೋದ್ರಿಂದ ಇದನ್ನ ಆಮೇಲೆ ಹಾಕ್ಕೊಂಡು ಬೆನ್ಸ್ಕೋಬೇಕು. ಬೀಟ್ರೋಟ್ ತೊಗೊಂಡ್ಕೊಂಡಿದ್ದೀನಿ ನಾನು. ಇದು ಬೀಟ್ರೋಟ್ನ ಸಾರಿಗೆ ಹಾಕ್ಕೊಳೋಣ. ಈಗ ಇದು ಬೆಂದಿದೆ. ಮಸಾಲೆ ಹರ್ಕೊಂಡು ಇಟ್ಕೊಂಡಿರೋದು ಹಾಕ್ಕೊಳ್ಳಿ. ಇದಕ್ಕೆ ನೀರು ಹಾಕಬೇಡಿ. ಮತ್ತೆ ನಾನು ರಾತ್ರಿ ವಟಾಣಿ ನೆನೆಸಿ ಕುಚ್ಕೊಂಡು ಇಟ್ಕೊಂಡಿದ್ದೀನಿ ಮೂರು ವಿಸಿಲು. ಇದನ್ನೇ ಇದಕ್ಕೆ ಹಾಕ್ಕೊಳೋಣ. ಇದಕ್ಕೆ ನೀರು ಹಾಕ್ಬಾರ್ದು, ಈ ನೀರು ಇರುತ್ತಲ್ಲ ಇದೇ ಸಾಕು. ಮತ್ತು ವೆಜಿಟೇಬಲ್ಸು ನೀರು ಬಿಡುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು. ಇದೀಗ ಒಂದು ಕುದಿ ಕುದ್ಮೇಲೆ ನಾವು ವೆಜಿಟೇಬಲ್ಸ್ನ ಅದ್ರಾಗ ಹಾಕ್ಕೋಬೇಕು. ನೋಡಿ, ನಾನು ಹಾಕ್ತಾಯಿದ್ದೀನಿ. ಇದು ಒಂದು ಕುದಿ ಕುದ್ದಿದೆ ಈಗ. ಇದಕ್ಕೆ ಒಂದು ಸ್ವಲ್ಪ ಗರಂ ಮಸಾಲ. ಈಗ ಇದು ಕುದೀತಾ ಇದೆ. ಇದಿಷ್ಟು ಕುದ್ರೆ ಸಾಕು. ವೆಜಿಟೇಬಲ್ಸ್ ಕುದ್ದಿದೆ ಇಲ್ಲ ನೋಡಿಕೊಂಡು ಕುದಿಸ್ಕೊಂಡ್ರೆ ಸಾಕು. ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ಳಿ. ನೋಡಿ, ಇದೀಗ ಆಗಿದೆ. ನೆಕ್ಸ್ಟು ಸ್ವೀಟ್ ಮಾಡೋಣ. ಸ್ವೀಟು ಅಕ್ಕಿ ಪಾಯಸ ಮಾಡೋಣ. ಫಸ್ಟು ಅಕ್ಕಿನ ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊಂಡು ಮೂರು ವಿಸಿಲ್ ಒಡಿಸ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಚೆನ್ನಾಗಿ ಮೆತ್ತಗೆ ಬೆನ್ಸ್ಕೋಬೇಕು. ಅದಕ್ಕೆ ಈಗ ಬೆಲ್ಲ ಸೇರಿಸ್ಕೊಂಡಿದ್ದೀನಿ. ಬೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಒಂದು ಕುದಿ ಕುದಿಸ್ಕೋಬೇಕು ನಾವು ಅದನ್ನ, ಬೆಲ್ಲ ಕರ್ಗೋ ಮಟನು. ಇದಕ್ಕೆ ನಾನು ಕಾಯಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ ಒಂದು ಬಟ್ಲ. ಈಗ ಅದಕ್ಕೊಂದು ಮೂರು ಏಲಕ್ಕಿ, ಸ್ವಲ್ಪ ನೀರು, ಇದನ್ನು ಮಿಕ್ಸರ್ ಮಾಡ್ಕೊಳೋಣ. ಈಗ ಮಿಕ್ಸರ್ ಮಾಡ್ಕೊಂಡಿದ್ದೀನಿ. ಮಿಕ್ಸರ್ ಮಾಡ್ಕೊಂಡಿರೋದನ್ನ ಅದರಲ್ಲಿ ಹಾಕ್ಕೊಳೋಣ. ಹಾಕ್ಕೊಂಡ್ಮೇಲೆ ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ. ಇದಕ್ಕೆ ಡ್ರೈ ಫ್ರೂಟ್ಸ್ ಏನೇನು ಬೇಕೋ ಅದನ್ನ ಹಾಕ್ಕೊಳ್ಳಿ. ಸ್ವಲ್ಪ ತುಪ್ಪ ಮೇಲೆ. ಇದೀಗ ಆಗಿದೆ. ನಾನು ಹಬ್ಬಕ್ಕೆ ಸ್ಪೆಷಲ್ ಏನೇನು ಮಾಡಿದ್ದೆ ನೋಡಿ. ಪಲ್ಯ, ಬದನೆಕಾಯಿ ಪಲ್ಯ, ಹುಗ್ಗಿ, ವಟಾಣಿ ಸಾರು, ಅನ್ನ.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.